ಕಾಶ್ಮೀರದಲ್ಲಿ 4 ದಿನಗಳ ಅಂತರದಲ್ಲಿ 2 ಬಾರಿ ಮೇಘಸ್ಫೋಟ ಸಂಭವಿಸಿದೆ. ನಿಜಕ್ಕೂ ಕೂಡ ಇದು ಆತಂಕ ಹುಟ್ಟಿಸುವಂತ ಸುದ್ದಿ. kishtwar ಬಳಿಕ ಕಥುವಾದಲ್ಲಿ ಭೀಕರ ಮೇಘಸ್ಫೋಟವಾಗಿದೆ. ಈ ಮೇಘಸ್ಫೋಟದಲ್ಲಿ 7 ಜನ ಸಾವನ್ನಪ್ಪಿದ್ರೆ ಹಲವರಿಗೆ ಗಂಭೀರ ಗಾಯಗಳಾಗಿದ್ದಾವೆ. ಈ ಭೀಕರ ಪ್ರವಾಹಕ್ಕೆ ಮನೆಗಳು, ರಸ್ತೆಗಳು ಜಲಾವೃತಗೊಂಡಿದ್ದಾವೆ. ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ಈ ರೀತಿಯ ಮೇಘಸ್ಫೋಟಗಳು ಸಂಭವಿಸ್ತಾ ಇದೆ. ಪ್ರವಾಹದ ಪರಿಸ್ಥಿತಿಯಲ್ಲಿ ಅನೇಕ ರಾಜ್ಯಗಳು ಬಳಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾವೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಎಷ್ಟೊಂದು ಭೀಕರವಾಗಿ, ಅಂದರೆ ತೀವ್ರ ಮಟ್ಟದಲ್ಲಿ ನೀರು ಹರಿತಾ ಇದೆ ಅಂತ ಹೇಳಿ. ಈ ಹರಿಯುವ ನೀರಿನ ಪ್ರಮಾಣ ಸೂಚಿಸುತ್ತೆ ಅಲ್ಲಿನ ಪ್ರವಾಹದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು. ರಸ್ತೆಗಳು ಕೊಚ್ಚಿಕೊಂಡು ಹೋಗಿದ್ದಾವೆ, ಬೀದಿ ದೀಪಗಳು ಕೂಡ, ಬೀದಿ ಕಂಬಗಳ ವಿದ್ಯುತ್ ದೀಪಗಳು ಕೂಡ ನೆಲಸಮಾಗಿದ್ದಾವೆ. ಅನೇಕರು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಮನೆ ಮಠಗಳೆಲ್ಲವೂ ಕೂಡ ಕಳೆದುಕೊಂಡು ಅಕ್ಷರಶಃ ಬೀದಿಗೆ ಬಿದ್ದ ರೀತಿಯಲ್ಲಿ ಆಗಿದೆ ಜನ. ಈ ಭೀಕರ ಪ್ರವಾಹಕ್ಕೆ ಮನೆಗಳು, ರಸ್ತೆಗಳು ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿದ್ದಾವೆ. ಅಲ್ಲಿನ ಜನಜೀವನ ಅಸ್ತವ್ಯಸ್ತವಾಗಿದೆ ಅನ್ನೋದಕ್ಕಿಂತ ನರಕ ಸದೃಶವಾಗಿದೆ.
जी सब जानते हैं। जुगाड़ बजाओ।